ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಅದ್ಭುತವಾಗಿರುತ್ತೆ. ನಿಸರ್ಗದಲ್ಲಿ ನಾವು ಏನಪ್ಪ ಅಂದ್ರೆ ಕುತ್ಕೊಂಡು ಯೋಗ ಧ್ಯಾನ ಮಾಡಿದಾಗ ತುಂಬ ಅದ್ಭುತವಾಗಿರುತ್ತೆ, ತುಂಬ ಎನರ್ಜೆಟಿಕ್ ಆಗಿರುತ್ತೆ. ಯಾಕಂದರೆ ಪ್ಯೂರ್ ಆದ ಒಂದು ಗಾಳಿ, ಅತ್ಯಂತ ಏನಂತಂದ್ರೆ ಶುದ್ಧವಾದ ಪರಿಶುದ್ಧವಾದ ಒಂದು ವಾತಾವರಣ ಇಲ್ಲಿರುತ್ತೆ. ಆಕ್ಸಿಜನ್ ಲೆವೆಲ್ ಚೆನ್ನಾಗಿರುತ್ತೆ. ಆಕ್ಸಿಜನ್ ಲೆವೆಲ್ ಬೆಳೆ ಬೆಳಗ್ಗೆ ಏನಪ್ಪ ಅಂದ್ರೆ ಕುತ್ಕೊಂಡು ಏನಪ್ಪ ಅಂದ್ರೆ ಇಲ್ಲಿ ಯೋಗ ಧ್ಯಾನ ಮಾಡಿದಾಗ ತುಂಬ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಈ ರೀತಿ ಏನಪ್ಪ ಅಂದ್ರೆ ನಾವು ಆವಾಗವಾಗ ಈ ಬೆಟ್ಟ ಮತ್ತು ಗುಡ್ಡಗಳಲ್ಲಿ ಏನಪ್ಪ ಅಂದ್ರೆ ಕುತ್ಕೊಂಡು ಸ್ವಲ್ಪ ಹೊತ್ತು ಯೋಗ ಧ್ಯಾನ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ಏನಪ್ಪ ಅಂದ್ರೆ ಅರಣ್ಯಗಳಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಿದ್ರು, ತಪಸ್ಸು ಮಾಡ್ತಿದ್ರು. ನಾವು ವರ್ಷವಿಡೀ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ಅವಶ್ಯ ನಮಗೆ ಏನಪ್ಪ ಅಂದ್ರೆ ಸಾಧ್ಯವಾದಾಗಾದರೂ ಸಹ ಏನಪ್ಪ ಅಂದ್ರೆ ಹೀಗೆ ಹೋಗಿ ಕುತ್ಕೊಂಡು ಧ್ಯಾನ ಮಾಡೋದು, ಪ್ರಾಣಾಯಾಮ ಮಾಡೋದು ಮಾಡಿದಾಗ ಅದ್ಭುತವಾಗಿರುತ್ತೆ. ಇವತ್ತು ನಾನು ಇಲ್ಲಿ ನಮ್ಮ ಊರ ಒಂದು ಬೆಟ್ಟದ ಮೇಲೆ ನಾನು ಮಾಡ್ತಾ ಇರೋದು ಯೋಗ. ಅಂದರೆ ನಮ್ಮೂರು ಬಾಗಲಕೋಟೆ ಡಿಸ್ಟಿಕ್, ಈ ಬೀಳಗಿ ಅಂತ ಒಂದು ತಾಲೂಕು ಬರುತ್ತೆ. ಆ ಬೀಳಗಿ ಒಂದು ತಾಲೂಕಿನ ಪ್ಲೇಸ್ನಲ್ಲಿ ಒಂದು ಮುತ್ತಲದಿನ್ನಿ ಅಂತೇಳಿ ಒಂದು ಚಿಕ್ಕ ಒಂದು ಹಳ್ಳಿ. ಆ ಹಳ್ಳಿ ಏನಪ್ಪ ಅಂದ್ರೆ ಆ ಹಳ್ಳಿಯ ಮುಂದೆನೇ ಒಂದು ಏನು ದೊಡ್ಡ ಈ ಬೆಟ್ಟ ಇದೆ. ಈ ಬೆಟ್ಟದ ಮೇಲೆ ಕೂತ್ಕೊಂಡು ನಾನು ಯೋಗ ಮಾಡ್ತಾ ಇರೋದು. ನಮ್ಮ ಗುರುಗಳು ನಿಮಗೆ ಗೊತ್ತಿರುವ ಹಾಗೆ ಆರ್ಟ್ ಆಫ್ ಲಿವಿಂಗ್ ಗೊತ್ತಲ್ವಾ? ಆರ್ಟ್ ಆಫ್ ಲಿವಿಂಗ್ ಪರಮ ಪೂಜ್ಯ ರವಿಶಂಕರ್ ಗುರೂಜಿಯವರು ಸುಮಾರು ಮೂವತ್ತೈದು ವರ್ಷಗಳಿಗಿಂತಲೂ ಹಿಂದಿನಿಂದಲೇ ಏನಪ್ಪ ಅಂದ್ರೆ ಭಾಳಷ್ಟು ವರ್ಷಗಳ ಹಿಂದಿನಿಂದ ಏನಪ್ಪ ಅಂದ್ರೆ ಸಂಸ್ಥೆಯನ್ನು ಕಟ್ಟಿದರು ಆರ್ಟ್ ಆಫ್ ಲಿವಿಂಗ್ ಬೆಂಗಳೂರಿನಲ್ಲಿ. ಆ ಒಂದು ಆಶ್ರಮ ಕಟ್ಟಿ ಇವತ್ತು ಏನಪ್ಪ ಅಂದ್ರೆ ಈ ಕ್ಷಣದಲ್ಲಿ ಏನಪ್ಪ ಅಂದ್ರೆ ಸುಮಾರು ನೂರ ಎಂಬತ್ತು ದೇಶಗಳಿಗಿಂತಲೂ ಹೆಚ್ಚು ದೇಶಗಳಲ್ಲಿ ಏನಪ್ಪ ಅಂದ್ರೆ ಅದು ತನ್ನ ಸೇವೆಯನ್ನು ಮಾಡ್ತಾ ಇದೆ ಸಂಸ್ಥೆ. ಎಷ್ಟೋ ಜನರಿಗೆ ಅವರ ಆರೋಗ್ಯದ ದೃಷ್ಟಿಯಿಂದ ಆಗಿರ್ಬೋದು, ಅವರ ಜೀವನದ ದೃಷ್ಟಿಯಿಂದ ಆಗಿರ್ಬೋದು, ದೈಹಿಕವಾದ, ಮಾನಸಿಕವಾದ, ಭಾವನಾತ್ಮಕವಾದ ಎಲ್ಲ ರೀತಿಯಿಂದನ ಇರುವಂತಹ ಒಂದು ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೆಲಸ ಮಾಡ್ತಿದೆ. ಕೇವಲ ವ್ಯಕ್ತಿಗತವಾಗಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶ ಬೇರೆ ಬೇರೆ ದೇಶ ದೇಶಗಳಲ್ಲಿ ನಡೆಯುವಂತಹ ವೈಮನಸ್ಸು ಶತ್ರುತ್ವದ ಒಂದು ಸಮಸ್ಯೆಗಳನ್ನು ಸಹ ಬಗೆಹರಿಸುವಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಪರಮ ಪೂಜ್ಯ ರವಿಶಂಕರ್ ಗುರೂಜಿಯವರು ಮಾಡ್ತಾ ಇದ್ದಾರೆ. ಅವರು ಕೇವಲ ಒಬ್ಬ ಗುರುವಾಗಿ ಬಂದಿಲ್ಲ ಈ ಭೂಮಿಗೆ.
ಅವರು ಸಾಕ್ಷಾತ್ ಪರಮಾತ್ಮನ ಒಂದು ಅವತಾರ ಅಂತಲೇ ಹೇಳ್ಬೋದು. ಖಂಡಿತ ಹೌದು. ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ನಮ್ಮ ಹತ್ತಿರ ಇದ್ದಾಗ, ನಮ್ಮ ನಮ್ಮ ಜೊತೆಗೇ ಇದ್ಕೊಂಡು ನಮ್ಮ ಜೊತೆಗೇ ತಿರುಗಾಡ್ತು ಮಾತಾಡ್ತಾ ಇದ್ದಾಗೆ, ನಮ್ಮ ಜೊತೆನೇ ಬದುಕಿರುವಾಗ ನಮಗದು ಅನಿಸೋದಿಲ್ಲ, ಇವರು ದೇವರು ಪರಮಾತ್ಮನ ಅವತಾರ, ಪರಮಾತ್ಮನ ಬಂದಿದ್ದಾನಂತ ನಮಗೆ ಅನಿಸೋದೇ ಇಲ್ಲ, ಗೊತ್ತೇ ಆಗೋದಿಲ್ಲ. ಆದರೆ ಅದು ಕೆಲವೊಮ್ಮೆ ನಾವು ಆಳವಾಗಿ ಅವರನ್ನು ಕುರಿತು ಧ್ಯಾನ ಮಾಡಿದಾಗ, ಕುರಿತು ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ಅವ್ರು ನಿಜವಾಗ್ಲೂ ಪರಮಾತ್ಮ ಭಗವಂತ. ಆ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ ಅವರು. ಅದರ ಅನುಭವ ನಮಗಾಗಿದೆ. ಅವರು ಕೇವಲ ಒಬ್ಬ ಗುರು ಅಷ್ಟೇ ಅಲ್ಲ, ಗುರು ಸ್ವರೂಪಿಯಾದಂತಹ ಏನಂತಂದ್ರೆ ಪರಮಾತ್ಮನ ಅವತಾರ ಅಂತ ಹೇಳ್ಬೋದು. ನಮ್ಮ ಎಲ್ಲ ಸಮಸ್ಯೆಗಳು ಅವರು ಪರಿಹಾರವನ್ನು ಕೊಟ್ಟಿದ್ದಾರೆ. ನಮಗೆ ಏನಪ್ಪ ಅಂದ್ರೆ ಜೀವನಾನೇ ಏನಪ್ಪ ಅಂದ್ರೆ ಮುಗಿದು ಹೋಯ್ತು ಅನ್ನೋ ರೀತಿಯಲ್ಲಿ ನಾವು ಕಾಯಿಲೆಯಿಂದ ಬಳಲ್ತಾ ಇದ್ದಾಗ ನಮಗೆ ಎಷ್ಟೊಂದು ಪರಿಹಾರವನ್ನು ಕೊಟ್ಟಿದ್ದಾರೆ ಗುರುಗಳು. ಅವರ ಜ್ಞಾನದ ಮಾತುಗಳು ನಮಗೆ ಪರಿಹಾರವನ್ನು ಕೊಟ್ಟಿದ್ದಾವೆ. ಪ್ರತಿಯೊಬ್ಬರ ಜೀವನದಲ್ಲಿ ಅವರ ಶಿಷ್ಯಂದರಾಗಿ ಹೋದ ಹೋದಂಥ ವ್ಯಕ್ತಿಗಳ ಪ್ರತಿಯೊಬ್ಬರ ಜೀವನದಲ್ಲಿ ಏನಪ್ಪ ಅಂದ್ರೆ ಅದ್ಭುತಗಳು ನಡೀತವೆ, ಪವಾಡಗಳು ನಡೀತವೆ, ನಡೀತಾ ಇದ್ದಾವೆ, ನನ್ನ ಜೀವನದಲ್ಲಿ ನಡೆದಿದ್ದಾವೆ. ಒಂದು ಅತ್ಯಂತ ಚೈತನ್ಯ ಶಕ್ತಿ ಅದು, ಸಾಧಾರಣವಾದ ಶಕ್ತಿ ಅಲ್ಲ ಅಂತ ನನ್ನ ಗುರುವಿನ ಬಗ್ಗೆ ಹೇಳ್ತೀನಿ ನಾನು. ಆ ರೀತಿ ಪರಮ ಪೂಜ್ಯ ರವಿಶಂಕರ್ ಗುರುಜಿ ಅವರ ಸೇವೆ ಮಾಡೋದು ನಮ್ಮ ಪುಣ್ಯ. ಮತ್ತು ಏನಪ್ಪ ಅಂದ್ರೆ ಅವ್ರು ಹೇಳ್ಕೊಟ್ಟಂತೆ ನಡ್ಕೊಂಡು ಹೋಗೋದು ಅದು ಎಲ್ಲರಿಗೂ ಸಿಗೋದಿಲ್ಲ. ಅದು ಪುಣ್ಯ ಮಾಡಿರಬೇಕು, ಅದೃಷ್ಟ ಇರಬೇಕು, ಅಂಥವ್ರಿಗೆ ಮಾತ್ರ ಅವರ ಶಿಷ್ಯಂದರಾಗಿ ಅವರ ಒಂದು ಆ ಆಧ್ಯಾತ್ಮಿಕ ಜೀವನದ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳುವಂತಹ ಏನಪ್ಪ ಅಂದ್ರೆ ಅದೃಷ್ಟ ಬರುತ್ತೆ. ಎಲ್ಲರಿಗೆ ಅದು ಸಿಗುವಂಥದ್ದಲ್ಲ ಅಂತ ಹೇಳ್ಬೋದು. ಪರಮ ಪೂಜ್ಯ ರವಿಶಂಕರ ಗುರೂಜಿಯವರು ಅವರ ಬಗ್ಗೆ ನೀವು ಸರ್ಚ್ ಮಾಡಿ ನೋಡಿ. ಅವರು ಏನಪ್ಪ ಅಂದ್ರೆ ಸುದರ್ಶನ ಕ್ರಿಯೆ ಅಂತ ಒಂದು ಸಂಶೋಧನೆ ಮಾಡಿದ್ದಾರೆ. ಎಂತೆಂಥ ಏನಪ್ಪ ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಏನಪ್ಪ ಅಂದ್ರೆ ಪರಿಹಾರ ಕೊಡುವಂಥ ಶಕ್ತಿ ಆ ಒಂದು ಸುದರ್ಶನ ಕ್ರಿಯೆಯಲ್ಲಿದೆ. ಸುದರ್ಶನ ಕ್ರಿಯೆ ಕ್ಯಾನ್ಸರ್ನಂಥ ಕಾಯಿಲೆಗಳನ್ನು ಸಹ ಹೋಗಲಾಡಿಸುವಂಥದ್ದು ಅದ್ಭುತವಾದದ್ದು. ಭಾಳಷ್ಟು ಸಂಶೋಧನೆಗಳು ದೇಶ ವಿದೇಶಗಳಲ್ಲಿ ನಡೆದಿದ್ದಾವೆ ಅದರ ಮೇಲೆ. ಅದರ ಲಾಭವನ್ನು ಪಡಿಬೇಕಾದ್ರೆ ಆ ಒಂದು ಸಂಸ್ಥೆಯಿಂದ ಎಲ್ಲ ಒಂದು ದೇಶದ ಎಲ್ಲ ಒಂದು ಏರಿಯಾಗಳಲ್ಲಿ ಏನಪ್ಪ ಅಂದ್ರೆ ಅದರ ಕೋರ್ಸ್ಗಳು ನಡೀತಾ ಇದ್ದಾವೆ. ನೀವು ಸರ್ಚ್ ಮಾಡಿ ನೋಡ್ಬೋದು, art of living yoga courses ಅಂತೇಳಿ ನೀವು ಸರ್ಚ್ ಮಾಡಿ ನೋಡಿದಾಗ ಅಲ್ಲಿ ಹ್ಯಾಪಿನೆಸ್ ಪ್ರೋಗ್ರಾಮ್ ಅಂತಿದೆ, ವೈ ಎಲ್ ಟಿ ಪಿ ಅಂತಿದೆ, ಅಡ್ವಾನ್ಸ್ ಕೋರ್ಸ್ ಅಂತಿದ್ದಾವೆ, ಜೊತೆಗೆ ಸಹಜ ಸಮಾಧಿ ಧ್ಯಾನ ಅಂತಿದೆ, ಭಾಳಷ್ಟಿದೆ. ಸುಮಾರು ಏನಪ್ಪ ಅಂದ್ರೆ ಕೋರ್ಸ್ಗಳನ್ನಲ್ಲಿ ಹುಟ್ಟುಹಾಕಿದ್ದಾರೆ. ಈ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗಾಗಿ ಸಹ ಏನಪ್ಪ ಅಂದರೆ ಇಂಟ್ಯೂಷನ್ ಪ್ರೊಸೆಸ್ ಅಂತ ಬರುತ್ತೆ, ಅದು ಸಹ ಇದೆ. ಭಾಳಷ್ಟು ಏನಪ್ಪ ಅಂದ್ರೆ ಭಾಳಷ್ಟು ರೀತಿಯಲ್ಲಿ ಅವರು ಕೋರ್ಸ್ಗಳನ್ನು ನಮಗೋಸ್ಕರ ಸೃಷ್ಟಿ ಮಾಡಿದ್ದಾರೆ. ಅವುಗಳ ಲಾಭವನ್ನು ಎಲ್ಲರೂ ಪಡಿ ಪಡೆದುಕೊಳ್ಬೇಕು. ಯಾಕಂತ ಕೇಳಿದರೆ ಒತ್ತಡ ಜೀವನದಾಗ ಈ ಒಂದು ಆಧುನಿಕ ಜೀವನದಲ್ಲಿ ನಾವು ಚೆನ್ನಾಗಿ ಬದುಕಬೇಕಂದ್ರೆ ಆ ಒಂದು ಯೋಗದ ಒಂದು ಲಾಭವನ್ನು ಪಡ್ಕೋಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.